ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ತುಲಾರಾಶಿಯವರಿಗೆ 2026 ಶುಭವ ಅಥವಾ ನಷ್ಟವ? ತುಂಬ ಜನ ನೋಡಿರ್ತೀರ, 2026ರಲ್ಲಿ ತುಲಾರಾಶಿಯವರಿಗೆ ರಾಜಯೋಗವಿದೆ ಅಂತ ತುಂಬ ಜನ ಜ್ಯೋತಿಷಿಗಳು ತಿಳಿಸಿಕೊಟ್ಟಿದ್ದಾರೆ ಅಂತ ತುಂಬ ಜನರ ಪ್ರಶ್ನೆ. ರಾಜಯೋಗ ಪ್ರತಿ ವರ್ಷ ಪ್ರತಿ ರಾಶಿಯವರೆಗೂ ಬರುತ್ತಾ? ನಿಜ ಹೌದಾ? ಅಥವಾ ಹೇಳತಕ್ಕಂಥ ಒಂದಷ್ಟು ಫಲಗಳು ಹಿಂದೆ ಮುಂದೆ ಆಗತ್ತಾ? ಈ ಥರ ನಾನಾ ಕನ್ಫ್ಯೂಸ್ಗಳು. 2025 ಒಂದಷ್ಟು ಸಂಚಾರವನ್ನು ಮಾಡಿಸಿದೆ ತುಲಾರಾಶಿಯವರಿಗೆ, ಸ್ಥಳ ಬದಲಾವಣೆಯನ್ನು ಮಾಡಿದೆ, ಕೆಲಸ ಕಾರ್ಯದಲ್ಲಿ ಉನ್ನತಿಯನ್ನು ಕೊಟ್ಟಿದ್ರು ಕೂಡ ಕೊಂಚ ಮಟ್ಟಿಗೆ ಕೊರಗನ್ನು ಮತ್ತು ಕೆಲಸದಲ್ಲಿ ಅಡೆ ತಡೆಗಳು ಯಥೇಚ್ಛವಾಗಿ ಕೊಟ್ಟಿರತಕ್ಕಂಥದ್ದು. ಈ 2027 ಯಾವ ಥರ ಇದೆ ಅಂಥೇಳಿ ತುಂಬ ಜನಕ್ಕೆ ಕನ್ಫ್ಯೂಸ್ ಸಹಿತವಾಗಿ ಒಂದು ಅನುಮಾನವಿದೆ. ಖಂಡಿತವಾಗಿಯೂ 2026 ತುಲಾರಾಶಿಯವರಿಗೆ ಶುಭದ ವರ್ಷ, ಲಾಭದಾಯಕ ವರ್ಷ, ಪ್ರಮುಖ ನೆಮ್ಮದಿಯ ವರ್ಷ. ಈ ವರ್ಷ ಗುರು ಮತ್ತು ಶನಿ, ಖಂಡಿತವಾಗಿಯೂ ಶನಿ ಆರನೇ ಸ್ಥಾನ ಪ್ರಶಸ್ತವಾಗಿರ್ತಕ್ಕಂಥದ್ದು, ಶುಭವನ್ನು ತಂದು ಕೊಡ್ತಾನೆ. ಗುರು ಸಿಂಹರಾಶಿಯಲ್ಲಿದ್ದಾಗ ಒಳ್ಳೆ ಫಲವನ್ನು ಕೊಡ್ತಕ್ಕಂಥದ್ದು. ಈಗ ಮಿಥುನದಲ್ಲಿದ್ದಾಗಲೂ ಕೂಡ ಒಂದಷ್ಟು ಲಾಭದಾಯಕ ಫಲವನ್ನು ಕೊಡ್ತಾನೆ. ಮಧ್ಯಭಾಗದಲ್ಲೂ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾನೆ. ರಾಹು ಕೇತು ಅನಿಷ್ಟ ಫಲವನ್ನು ಕೊಡತಕ್ಕಂಥದ್ದು. ಇನ್ನು ಗುರು ಆರನೇ ಸ್ಥಾನದಲ್ಲಿದ್ದಾಗ, ಅಂದರೆ ಪ್ರೆಸೆಂಟಿಗೆ ಆರನೇ ಸ್ಥಾನದಲ್ಲಿರತಕ್ಕಂಥದ್ದು, ಅಂದರೆ ಮಿಥುನದಲ್ಲಿ ಗುರು ಇರ್ತಕ್ಕಂಥದ್ದು. ಗುರು ಕಟಕ ರಾಶಿಯವರು ಸಂಚಾರ ಮಾಡಬೇಕಾದ್ರೂ ಕೂಡ ಆರನೇ ಸ್ಥಾನದಲ್ಲಿರ್ತಾನೆ, ಶುಭವನ್ನು ತಂದು ಕೊಡತಕ್ಕಂಥದ್ದು. ಪ್ರಮುಖವಾಗಿ ಯಾರಿಗೆ ಕಲ್ಯಾಣ ಭಾಗ್ಯ ಕೂಡ ಬರಬೇಕು ಅಂತ ತುಂಬ ಅಂದ್ಕೊಂಡಿದ್ದೀರೋ, ಇನ್ನು ಮದುವೆ ಆಗಿ ಬರ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟರು ಪ್ರಯತ್ನ ಪಟ್ಟರು ಮದುವೆ ವಿಚಾರದಲ್ಲಿ ಶುಭ ಸಿಗ್ತಾ ಇಲ್ಲ ಅಂತ ಹೇಳಿದವರಿಗೆ ಈ ವರ್ಷ ಲಾಭವಾಗಿರತಕ್ಕಂಥದ್ದು, ಖಂಡಿತ ಕಲ್ಯಾಣ ಯೋಗ ಇರತಕ್ಕಂಥದ್ದು. ತುಲಾರಾಶಿಯವರಿಗೆ ಮಾಡತಕ್ಕಂತಹ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಒಳ್ಳೆ ಲಾಭವನ್ನು ಕಾಣ್ತೀರಾ. ಇರತಕ್ಕಂತಹ ಸಣ್ಣ ಪುಟ್ಟ ವ್ಯಾಜ್ಯಗಳು, ಪ್ರಮುಖವಾಗಿ ಕೆಲಸದಲ್ಲಿರತಕ್ಕಂಥ ಸಣ್ಣ ಪುಟ್ಟ ವ್ಯಾಜ್ಯಗಳು ನಿವಾರಣೆ ಆಗತಕ್ಕಂಥದ್ದು. ಆರ್ಥಿಕವಾಗಿ ಸ್ವಲ್ಪ ಸದೃಢರಾಗ್ತೀರಿ. ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರತಕ್ಕಂಥದ್ದು ಒಂದು ಆರ್ಥಿಕ ಸಂಪಾದನೆ ಚೆನ್ನಾಗಿರತಕ್ಕಂಥದ್ದು, ಬಂದಿರತಕ್ಕಂಥ ಲಕ್ಷ್ಮಿ ಸ್ಥೈರ್ಯವಾಗಿ ಜೊತೆ ನಿಂತ್ಕೊಳತಕ್ಕಂಥದ್ದು. ಎರಡಾದರೆ ಸಾಕು, ಪ್ರತಿಯೊಬ್ಬರ ಜೀವನ ಸುಂದರವಾಗಿರತಕ್ಕಂಥದ್ದು. ಖಂಡಿತವಾಗಿಯೂ ಈ ಎರಡು ಇಷ್ಟೈಶ್ವರ್ಯಗಳು ತುಲಾರಾಶಿಯವರಿಗೆ ಈ 2026ರಲ್ಲಿ ಈಡೇರತಕ್ಕಂಥದ್ದು. ಖಂಡಿತವಾಗಿಯೂ ಈ ವರ್ಷ ನಿಮಗೆ ಲಾಭದಾಯಕ ವರ್ಷ. ಮಕ್ಕಳ ಜೀವನದಲ್ಲಿ ಉತ್ತಮ ಏಳಿಗೆಯನ್ನು ಕಾಣ್ತಿರೋ ತುಲಾರಾಶಿಯವರು ಅಂದರೆ ನಿಮ್ಮ ಮಕ್ಕಳು ಏನಿರ್ತಾರೋ ಓದತಕ್ಕಂಥ ವಿದ್ಯಾಭ್ಯಾಸ ಕ್ಷೇತ್ರ ಆಗಿರ್ಬೋದು ಅಥವಾ ಕೆಲಸ ಕಾರ್ಯದ ಕ್ಷೇತ್ರದಲ್ಲಾಗಿರ್ಬೋದು ಉತ್ತಮ ಪ್ರಗತಿಯನ್ನು ಕಾಣ್ತಾರೆ. ಖಂಡಿತವಾಗಿಯೂ ಆ ಕಾಣತಕ್ಕಂಥ ಪ್ರಗತಿ ನಿಮ್ಮ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಡತಕ್ಕಂಥದ್ದು. ಹಾಗೆಯೇ ನಿರುದ್ಯೋಗಿಗಳು ಕೂಡ ಉತ್ತಮ ಉದ್ಯೋಗದ ಭಾಗ್ಯವನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ ಈ ವರ್ಷ ತುಲಾರಾಶಿಯವರಿಗೆ. ಅನಿರೀಕ್ಷಿತ ಲಕ್ಷ್ಮಿ ಆಗಮನದಿಂದ ಮನಸ್ಸಿನ ಇಷ್ಟೈಶ್ವರ್ಯ ಈ ವರ್ಷ ಈಡೇರತಕ್ಕಂಥದ್ದು. ಅನ್ಕೊಂಡೇ ಇರೋದಿಲ್ಲ, ಈ ವಿಚಾರವಾಗಿ ಲಕ್ಷ್ಮಿ ಆಗಮನವಾಗತ್ತೆ ನಮ್ಮ ಮನೆಗೆ, ಎಲ್ಲ ರೀತಿಯ ಅಭಿವೃದ್ಧಿಗಳಾಗತ್ತೆ. ಈ ವರ್ಷ ಅನಿರೀಕ್ಷಿತ ಲಕ್ಷ್ಮಿ ಆಗಮನದಿಂದ ಖಂಡಿತ ನಿಮ್ಮ ಮನಸ್ಸಿನ ಇಷ್ಟೈಶ್ವರ್ಯವನ್ನು ಭಗವಂತ ಈಡೇರಿಸಿಕೊಡ್ತಾನೆ. ತುಲಾರಾಶಿಯವರು ತುಂಬ ವರ್ಷಗಳಿಂದ ಅಂದ್ಕೊಂಡಿರ್ತೀರಿ, ಈ ಕೆಲಸ ಕಾರ್ಯವನ್ನು ಸಾಧನೆ ಮಾಡಬೇಕು, ಈ ಕೆಲಸದಲ್ಲಿ ಅಭಿವೃದ್ಧಿ ಆಗತಕ್ಕಂಥದ್ದು, ಈ ವಿಚಾರದಲ್ಲಿ ಒಳ್ಳೆ ಜಯತ್ವ ಸಹಿತವಾಗಿ ಲಾಭವನ್ನು ಪಡೆದುಕೊಳ್ಬೇಕು ಅಂತ. ಆದರೆ ಎಷ್ಟೇ ಕಷ್ಟಪಟ್ಟರೂ ಕೂಡ ಆ ಜಯತ್ವ ಮತ್ತು ಲಾಭ ಸಿಗ್ತಾ ಇರೋದಿಲ್ಲ, ತುಂಬ ಹಿಂದೆ ಮುಂದೆ ಮಾಡ್ಕೊಳ್ತಾ ಇರ್ತೀರಿ. ಆದರೆ ಭಗವಂತನ ಅನುಗ್ರಹದಿಂದ ಖಂಡಿತ ಆ ಮನಸ್ಸಿನ ಇಷ್ಟೈಶ್ವರ್ಯ ಈಡೇರುತ್ತೆ. ಲಾಭದಲ್ಲಿ ದ್ವಿಗುಣ ಅಂದರೆ ನೀವೇನು ಲಾಭ ಪಡೆದುಕೊಳ್ಬೇಕು ಅಂದ್ಕೊಂಡಿರ್ತೀರ, ಎರಡು ಪಟ್ಟು ಲಾಭವನ್ನು ನೀವು ಪಡೆದುಕೊಳ್ಳುವಂಥರಾಗ್ತೀರಿ. ಹಾಗೆಯೇ ಗುರು ನಿಮಗೆ ಎಲ್ಲಿಂದ ಮಿಥುನದಿಂದ ಕಟಕಕ್ಕೆ ಸಂಚಾರ ಮಾಡಿದಾಗ 10ನೇ ಸ್ಥಾನಕ್ಕೆ ಬರ್ತಾನೆ. ನಾನಾ ರೀತಿಯ ತೊಂದರೆಗಳನ್ನು, ನಾನಾ ರೀತಿಯ ತಾಪತ್ರಗಳನ್ನು ಕೊಡುವಂತನ. ಯಾವಾಗ ಅಂತ ಹೇಳಿದ್ರೆ ನಿಮಗೆ ಜನವರಿ 2ನೇ ತಾರೀಕಿಂದ ಅಕ್ಟೋಬರ್ 30ರವರೆಗೂ ಕೂಡ ನಾನಾ ವಿಚಾರವಾಗಿ, ಆಸ್ತಿಯ ವಿಚಾರವಾಗಿ ಪ್ರಮುಖವಾಗಿ ಜಂಜಾಟವಾಗತಕ್ಕಂಥದ್ದು, ಕೌಟುಂಬಿಕ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದವರು ಆ ತಿಂಗಳುಗಳು ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಸ್ವಲ್ಪ ಸಮಸ್ಯೆಗಳು ಉದ್ಭವವಾಗುತ್ತೆ. ಈ ಬಿಸ್ನೆಸ್ಸೇ ಬೇಡವಪ್ಪ ಎಂಬ ಮನಸ್ಥಿತಿ ಬರುವಂತರಾಗ್ಬಿಡ್ತೀರಿ. ಅಕ್ಕ ತಂಗಿಯರು, ಅಣ್ಣ ತಮ್ಮದಿರು ಕೋರ್ಟು ಕಚೇರಿ ಅಂತ ಅಲ್ಲಾಡ್ಬೋದು, ಆಸ್ತಿ ಬೇಕು ಮತ್ತೊಂದು ಮಗದೊಂದು ಅಂತೇಳಿ ನಂಬಿದವರೇ ಮೋಸ ಮಾಡತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆರೋಗ್ಯದಲ್ಲಿ ಏರುಪೇರಾಗತಕ್ಕಂಥದ್ದು, ಎಷ್ಟೇ ಕಷ್ಟಪಟ್ಟರು ಕೂಡ ಸಿಗ್ಬೇಕಾಗಿರ್ತಕ್ಕಂಥ ಫಲಗಳು ಹಾಗೆ ಬರಬೇಕಾಗಿರ್ತಕ್ಕಂಥ ಫಲಗಳು ಪ್ರಮುಖವಾಗಿ ಜಾಸ್ತಿ ಬರದೆ ಕೊಂಚ ಮಟ್ಟಿಗೆ ಲಭಿಸತಕ್ಕಂಥ. ತುಂಬ ಹೇಗಾಗ್ಬಿಟ್ಟಿರುತ್ತೆ ಅಂದರೆ ಎಲ್ಲ ಉನ್ನತಿಯನ್ನು ತುಲಾರಾಶಿಯವರು ಪಡೆದುಕೊಂಡು ಕೊಂಚ ಮಟ್ಟಿಗೆ ಕಮ್ಮಿ ಆದರೆ ಫಲಗಳು ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟವಾಗುತ್ತೆ. ಆದರೆ ಅದೇ ಗುರು ನಿಮಗೆ ಸಿಂಹ ರಾಶಿಗೆ ಬಂದಾಗ 11ನೇ ಸ್ಥಾನ ಭಾಗ್ಯಸ್ಥಾನಕ್ಕೆ ಬರತಕ್ಕಂಥದ್ದು, ನಾನಾ ರೀತಿಯ ಶುಭವನ್ನು ನೋಡ್ತೀರಾ. ಪ್ರಮುಖವಾಗಿ ಮನೆಯಲ್ಲಿ ನೆಮ್ಮದಿ ನೆಲೆಸತಕ್ಕಂಥದ್ದು, ಆರೋಗ್ಯ ವೃದ್ಧಿ ಆಗತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉತ್ತಮ ಸಾಧನೆಯನ್ನು ಮಾಡುವಂತರಾಗ್ತಾರೆ. ಅದು ಮನಸ್ಸಿಗೆ ಇನ್ನೂ ಕೂಡ ಸಂತೋಷ ಸಹಿತ ನೆಮ್ಮದಿ ತಂದು ಕೊಡತಕ್ಕಂಥದ್ದು. ಪ್ರಮುಖವಾಗಿ ಇರತಕ್ಕಂಥ ಅಷ್ಟು ಸಮಸ್ಯೆಗಳು ದೂರವಾಗಿ ಮನೆಯಲ್ಲಿ ಶುಭ ಕಾರ್ಯಕ್ರಮ ಸಹಿತವಾಗಿ ಎಲ್ಲ ರೀತಿಯ ಯಶಸ್ಸನ್ನು, ಕೀರ್ತಿಯನ್ನು ನೀವು ಅಪೇಕ್ಷೆ ಮಾಡ್ಬೋದು. ಹಾಗೆಯೇ ತುಲಾರಾಶಿಯವರಿಗೆ ಶನೇಶ್ವರ ಈ ವರ್ಷ ಶುಭವನ್ನು ತಂದು ಕೊಡ್ತಾನ ಅಥವಾ ಕಷ್ಟವನ್ನು ಕೊಡ್ತಾನ ಅಂದರೆ ಖಂಡಿತವಾಗಿಯೂ ನಾನಾ ರೀತಿಯ ಶುಭವನ್ನು ಕೊಟ್ಟು ಇರತಕ್ಕಂಥ ಸಂಕಷ್ಟವನ್ನು ದೂರ ಮಾಡಿಕೊಡ್ತಾನೆ. ಶನೇಶ್ವರ ನಿಮಗೆ 6ನೇ ಸ್ಥಾನದ ಸ್ಥಿತನಾಗಿರತಕ್ಕಂಥದ್ದು, ಶತ್ರುವಿನ ಬಾಧೆ ದೂರವಾಗುತ್ತದೆ. ಖಂಡಿತವಾಗಿಯೂ ಯಾರು ನಿಮಗೆ ಶತ್ರುಗಳು ಸ್ವಲ್ಪ ಕಾಟವನ್ನು ಕೊಡ್ತಾ ಇರ್ತಾರೋ, ನಾನಾ ರೀತಿಯ ತೊಂದರೆಗಳನ್ನು ಕೊಡ್ತಾ ಇರ್ತಾರೋ, ಆಡತಕ್ಕಂಥ ಮಾತುಗಳಿಂದ ನಿಮ್ಮ ವಿರುದ್ಧ ಜನಗಳನ್ನ ಎತ್ಕೊಡ್ತಾ ಇರ್ತಾರೋ ಅವರೆಲ್ಲರೂ ಕೂಡ ನಿಮ್ಮಿಂದ ದೂರವಾಗ್ತಾರೆ. ಸಂಪೂರ್ಣ ಶತ್ರು ಪಲಾಯನ ಆ ಸಮಯದಲ್ಲಿ ಆಗತಕ್ಕಂಥದ್ದು. ಹಾಗೆಯೇ ಆ ಸಮಯದಲ್ಲಿ ಮನಸ್ಸಿನ ಇಷ್ಟೈಶ್ವರ್ಯ ಸಹಿತವಾಗಿ ನೆಮ್ಮದಿ ಲಭಿಸತಕ್ಕ, ದಾಂಪತ್ಯದಲ್ಲಿರತಕ್ಕಂಥ ಒಂದಷ್ಟು ಭಿನ್ನಾಭಿಪ್ರಾಯ ದೂರವಾಗತ್ತೆ, ದಾಂಪತ್ಯ ವೃದ್ಧಿ ಆಗತ್ತೆ. ನೀವು ಮಾಡತಕ್ಕಂತಹ ಕೆಲಸದ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟಿಗೆ ಒಂದು ಛಾಪನ್ನು ಮೂಡಿಸುವಂಥರಾಗ್ತೀರ. ಖಂಡಿತವಾಗಿಯೂ ಹೌದು. ಆ ಕೆಲಸ ಹೇಗಿರುತ್ತೆ ಅಂದರೆ, ಸಾಧನೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಆ ಕೆಲಸವನ್ನು ಬೇರೆ ಇನ್ಯಾರು ಕೊಟ್ಟರು ಕೂಡ ಈ ವ್ಯಕ್ತಿ ಬಿಟ್ಟು ಬೇರೆ ಇನ್ಯಾರು ಕೆಲಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಅವ್ನು ಕೊಡತಕ್ಕಂಥ ವರ್ಕ್ ಇನ್ಯಾರು ಕೂಡ ಕೊಡೋಕ್ಕೆ ಸಾಧ್ಯವೇ ಇಲ್ಲ ಅಂಥೇಳಿ ಒಳ್ಳೆ ಯಶಸ್ಸು ಮತ್ತು ಕೀರ್ತಿ ನಿಮಗೆ ಲಭಿಸುವಂತಾಗತ್ತೆ. ಇನ್ನು ಶನೇಶ್ವರ ಇರತಕ್ಕಂತಹ ಬರತಕ್ಕಂತಹ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಟ್ಟು ಪ್ರಮುಖವಾಗಿ ಮಾನಸಿಕ ಒತ್ತಡಗಳು ದೂರವಾಗುತ್ತೆ, ಇರತಕ್ಕಂತಹ ಕರ್ಮಫಲಗಳು ಕಳೆದು ಶುಭವನ್ನು ತಂದು ಕೊಡುವಂತಾಗತ್ತೆ. ರಾಹು ಮತ್ತು ಕೇತು ಶುಭಕ್ಕಿಂತ ಈ ವರ್ಷ ಅಶುಭ ಫಲವನ್ನು ಕೊಡತಕ್ಕಂಥದ್ದೇ ಜಾಸ್ತಿ ತುಲಾರಾಶಿಯವರಿಗೆ. ರಾಹು ಮತ್ತು ಕೇತು ನಿಮಗೆ ಡಿಸೆಂಬರಲ್ಲಿ ಚೇಂಜ್ ಆಗತಕ್ಕಂಥದ್ದು, ಒಂದು 10 ದಿನ 15 ದಿನ ಈ ಥರ ಹಿಂದೆ ಮುಂದೆ ಚೇಂಜ್ ಆಗ್ತಾನೆ ವರ್ಷದ ಅಂತ್ಯ ಭಾಗಕ್ಕೆ ನೋಡಿದ್ರೆ. ಹಾಗಾಗಿ ಸಂಪೂರ್ಣ ಗ್ರಹ ಅಲ್ಲೇ ಇರತಕ್ಕಂಥದ್ದು ಕುಂಭರಾಶಿಯಲ್ಲಿ ಮತ್ತು ಸಿಂಹರಾಶಿಯಲ್ಲಿ ರಾಹು ಮತ್ತು ಕೇತು. ನಿಮಗೆ ನಾನಾ ರೀತಿಯ ತೊಂದರೆಗಳು ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅಡೆ ತಡೆಗಳು ಈ ವರ್ಷ ಜಾಸ್ತಿ ಇರುತ್ತೆ. ಕೆಲಸಗಳಲ್ಲಿ ತುಂಬ ಸ್ಲೋ ಪ್ರೋಸೆಸ್ ಆಗುತ್ತೆ. ಯಾವುದೂ ಕೂಡ ಅಂದ್ಕೊಂಡಿರ್ತಕ್ಕಂಥ ಸಮಯದಲ್ಲಿ ಅಂದರೆ ಟೈಮಲ್ಲಿ ಕೊಡೋಕ್ಕಾಗೋಕ್ಕೆ ಸಾಧ್ಯವೇ ಇಲ್ಲ. ಯಾರನ್ನ ನೀವು ಆತ್ಮೀಯರು ಅಂತ ಅನ್ಕೊಂಡಿರ್ತೀರೋ, ಯಾರ ಬಳಿ ನಿಮ್ಮೆಲ್ಲ ಸೀಕ್ರೆಟ್ಸ್ಗಳನ್ನು ಹೇಳ್ಕೊಳ್ತಿರ್ತೀರೋ ಅವರೇ ನಿಮಗೆ ನಾನಾ ರೀತಿಯ ತೊಂದರೆಗಳನ್ನು ಕೊಟ್ಬಿಡ್ತಾರೆ ಈ ವರ್ಷ. ನಿಮ್ಮೆಲ್ಲ ಸೀಕ್ರೆಟ್ಸ್ಗಳನ್ನ ತಿಳಿದುಕೊಂಡು ಈ ವ್ಯಕ್ತಿ ಈ ಥರ ಇದ್ದಾನೆ, ಈ ವ್ಯಕ್ತಿಯ ಸಮಸ್ಯೆ ಈ ರೀತಿ ಇದೆ, ಈ ವ್ಯಕ್ತಿಯನ್ನ ಈ ವಿಚಾರವಾಗಿ ಕೆಣಕಿದ್ರೆ ಖಂಡಿತ ಸೋಲೊಪ್ಕೊಳ್ತಾನೆ ಅಂತೇಳಿ ನಿಮ್ಮ ವಿರುದ್ಧ ಅಪಪ್ರಚಾರವನ್ನು ಮಾಡುವಂತರಾಗ್ತಾರೆ. ಯಾವುದೇ ಕಾರಣಕ್ಕೂ ತುಲಾರಾಶಿಯವರು ನಿಮ್ಮ ಸೀಕ್ರೆಟ್ಸ್ಗಳನ್ನು ಯಾರಿಗೂ ಬಿಟ್ಕೊಡ್ಬೇಡಿ. ಎಷ್ಟು ನಿಮ್ಮ ಗೌಪ್ಯತೆಯನ್ನು ನೀವು ಕಾಪಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೋ ಅಷ್ಟು ಕಾಪಾಡ್ಕೊಂಡ್ರೆ ಉತ್ತಮ. ಇಲ್ಲದಿದ್ದರೆ ಜನರ ವಿರೋಧ, ಅಪನಿಂದನೆಗಳು, ಸಮಾಜದ ಅಗೌರವ ಎಲ್ಲವೂ ಕೂಡ ಈ ವರ್ಷ ಕಾಣುವಂತರಾಗ್ಬಿಡ್ತೀರಾ. ಹಾಗಾಗಿಯೇ ಇಂತಿಷ್ಟು ವಿಚಾರದಲ್ಲಿ ಆದಷ್ಟು ಸೂಕ್ಷ್ಮವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಅದೇ ರೀತಿ ಮುಂದುವರಿತಾ ಹೋಗ್ತಾ ಹೋದ್ರೆ ಈ ವರ್ಷ ರಾಜಯೋಗದ ಫಲವನ್ನ ಭಗವಂತ ಯಾವ ರೀತಿ ಕರುಣಿಸಿಕೊಟ್ಟಿದ್ದಾನೆ? ಗುರು ನಿಮಗೆ ಮಧ್ಯದ ಭಾಗದಲ್ಲಿ ಮಾತ್ರ ಶುಭವನ್ನು ತಂದು ಕೊಡತಕ್ಕಂಥದ್ದು. ಪ್ರಮುಖವಾಗಿ ಮೊದಲು ಕೊನೆಯ ಭಾಗದಲ್ಲಿ ಶುಭವನ್ನು ಕೊಡ್ತಾನೆ. 2026 ತುಲಾರಾಶಿಯವರಿಗೆ ರಾಜಯೋಗ ತಂದು ಕೊಡತಕ್ಕಂತಹ ವರ್ಷವೇ ಅಥವಾ ಪ್ರಶಸ್ತವಾದ ವರ್ಷವೇ ಅಂತ ಕೇಳಿದ್ರೆ ಖಂಡಿತ ಹೌದು. ಗುರು ವರ್ಷದ ಮಧ್ಯಭಾಗದವರೆಗೂ ಪ್ರಶಸ್ತನಾಗಿದ್ದವರು ಶುಭವನ್ನ ಕೊಟ್ಟು, ಮಧ್ಯಭಾಗದಿಂದ ಒಂದು ಅಕ್ಟೋಬರ್ವರೆಗೂ ಕೂಡ ಅಶುಭ ಫಲವನ್ನು ಕೊಟ್ಟು ತದನಂತರ ಶುಭವನ್ನು ಕೊಡ್ತಾನೆ. ಅಂದರೆ ಎರಡು ಭಾಗ ಶುಭ, ಒಂದು ಭಾಗ ಅಶುಭ ಬರತಕ್ಕಂಥ ಶನೇಶ್ವರ ಸಂಪೂರ್ಣ ಶುಭವನ್ನು ಕೊಡತಕ್ಕಂಥನಾಗ್ತಾನೆ. ಖಂಡಿತವಾಗಿಯೂ ಎಲ್ಲ ರೀತಿ ಅನುಕೂಲಗಳನ್ನ ಜೀವನದಲ್ಲಿ ನೀವೇನು ಪಡೆಯೋಕ್ಕೆ ಸಾಧ್ಯವಾಗ್ತಿರೋದಿಲ್ಲ ಅಂತ ಹೇಳ್ತಿರಲ್ಲ, ಎಲ್ಲವನ್ನು ಕೂಡ ಈ ವರ್ಷ ಪಡೆದುಕೊಳ್ಬೋದು. ಆದರೆ ಶ್ರಮ ತುಂಬ ಯಥೇಚ್ಛವಾಗಿ ಆಗತಕ್ಕಂಥದ್ದು, ಏಕಾಗ್ರತೆಯನ್ನು ಇನ್ನೂ ಕೂಡ ಯಥೇಚ್ಛವಾಗಿ ನೀವು ವೃದ್ಧಿ ಮಾಡ್ಕೊಳ್ಬೇಕು. ಈ ವರ್ಷ ಹೇಗಾಗ್ಬಿಟ್ಟಿರ್ತೀರ ಅಂದರೆ ಕೆಲಸ ಎಷ್ಟು ಒತ್ತಡವಿದ್ರೂ ಸೋಂಬೇರಿಗಳಾಗತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹಾಗಾಗಿಯೇ ತುಲಾರಾಶಿಯವರು ಸ್ವಲ್ಪ ಸೋಂಬೇರಿತನವನ್ನು ಸೈಡ್ಗಿಡಿ. ಒಳ್ಳೆ ಕೆಲಸಗಾರರು ನೀವು. ನಿಮಗೆ ಕೊಟ್ಟಂತಹ ಕೆಲಸವನ್ನು ಎಷ್ಟು ಚುಟುಕಿ ಹೊಡೆಯೋಷ್ಟ್ರಲ್ಲಿ ಮುಗಿಸ್ಬಿಡ್ತೀನಿ ಅಂತ ಹೇಳ್ತೀರ ಗೊತ್ತಾ ಕೆಲವರು, ಆ ರೀತಿ ಎಲ್ಲ ಮುಗಿಸ್ತಕ್ಕಂಥ ಒಂಥರ ಏನಂದರೆ ಬಲ ನಿಮ್ಮ ಹತ್ರ ಇದೆ. ಆದರೆ ನೀವೇನು ಮಾಡ್ತೀರಿ, ಇವತ್ತು ಮಾಡೋ ಕೆಲಸವನ್ನು ನಾಳೆ ಮಾಡೋಣ, ಮತ್ತಿನ್ನೇನೋ ಮಾಡ್ಕೊಂಡು ನಾಳಿದ್ದು ಮಾಡೋಣ ಎಂಬ ಮನಸ್ಥಿತಿಯಲ್ಲೇ ಕೆಲಸ ಕಾರ್ಯಗಳನ್ನು ಪೋಸ್ಟ್ಪೋನ್ ಮಾಡ್ತಾ ಹೋಗ್ತೀರಾ. ಅದು ದೊಡ್ಡ ಕೆಟ್ಟ ಹೆಸರನ್ನು 2026ರಲ್ಲಿ ತಂದು ಕೊಟ್ಬಿಡುತ್ತೆ. ಹಾಗಾಗಿ ತುಲಾರಾಶಿಯವರು ಆದಷ್ಟು ಏಕಾಗ್ರತೆಯನ್ನು ಬೆಳೆಸ್ಕೊಂಡು ಎಲ್ಲ ರೀತಿಯ ಯಶಸ್ಸನ್ನು ಪಡೆದುಕೊಳ್ಬೇಕು ಅಂದರೆ ಶ್ರಮಪಟ್ಟು ಕೆಲಸ ಮಾಡಿ. ಖಂಡಿತ 2026 ಶುಭದ ವರ್ಷ. ಈ ವರ್ಷ ಯಾವ ದೇವರನ್ನ ಯಥೇಚ್ಛವಾಗಿ ಆರಾಧನೆ ಮಾಡಿದ್ರೆ ಇನ್ನು ಅಭಿವೃದ್ಧಿ ಆಗ್ತೀರಾ ಅಂತ ಹೇಳಿದ್ರೆ ಲಕ್ಷ್ಮಿಯನ್ನು ಆರಾಧನೆ ಮಾಡಿ. ಖಂಡಿತವಾಗಿಯೂ ಆ ಭಗವತಿ ಧಾನ್ಯಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಈ ಥರ ನಾನಾ ಹೆಸರುಗಳು ಕರಿತೀವಿ. ಭಗವತಿ ಎಲ್ಲ ವಿಚಾರದಲ್ಲೂ ಎಲ್ಲ ರೀತಿ ಅನುಗ್ರಹಗಳನ್ನು ನಿಮಗೆ ಮಾಡಿಕೊಟ್ಟು ಸಂಪೂರ್ಣವಾಗಿ ಇಡೀ ವರ್ಷ ಶುಭವಾಗಿರಲಿ ಅಂತ ಹೇಳಿ ಹಾರೈಸ್ತೇನೆ. ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕು. 2026ರಲ್ಲಿ ಯಾವ್ದಾರ ಗ್ರಹಗತಿಗಳು ಸಂಚಾರದಿಂದ, ಅಂದರೆ ದಶಾಭುಕ್ತಿ ಸಂಚಾರದಿಂದ ನನ್ನ ಜೀವನಕ್ಕೆ ಜೀವಕ್ಕೆ ಕಂಟಕವಿದೆಯೇ? ಈ ವರ್ಷ ಸಂತಾನ ಸಹಿತ ಮದುವೆಗಾಗಿ ಬರುತ್ತಾ ನನಗೆ? ಮದುವೆ ವಿಚಾರಕ್ಕೆ ಅದರ ದೋಷಗಳಿದೆಯಾ? ಎಷ್ಟೇ ವರ್ಷ ಕಷ್ಟಪಟ್ಟರು ಕೂಡ ಉತ್ತಮ ಸಂತಾನವಾಗ್ತಾ ಇಲ್ಲ ಅಂತ ಬೇಜಾರಲ್ಲಿ ಕೊರಗಲಿದ್ರೆ ಖಂಡಿತ ನೇರವಾಗಿ ನಮ್ಮನ್ನು ಭೇಟಿ ಮಾಡ್ಬೋದು. ಜ್ಯೋತಿಷ್ಯದ ಮುಖಾಂತರ ಸರಳ ಪರಿಹಾರದೊಂದಿಗೆ ಖಂಡಿತವಾಗಿಯೂ ಶಾಶ್ವತವಾಗಿ ಶುಭವನ್ನು ನೋಡತಕ್ಕಂತಹ, ಉತ್ತಮ ಫಲವನ್ನು ತೆಗೆದುಕೊಳ್ಳತಕ್ಕಂತಹ ಒಂದಷ್ಟು ಜ್ಯೋತಿಷ್ಯ ಪರಿಹಾರವನ್ನು ನಾನು ಕೊಡ್ತೇನೆ. ನೇರವಾಗಿ mysuru ಲ್ಲಿ ಕಚೇರಿ ಇದೆ, mysuru ಲ್ಲಿ ಬಂದು ಭೇಟಿ ಮಾಡ್ಬೋದು. mysuru ಲ್ಲಿ ನಾನು ತುಂಬ ದೂರ ಇದ್ದೇನೆ, ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ಒಂದು ಕಾಲ್ ಮಾಡಿ ಫೋನಲ್ಲಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಫೋನ್ ಮುಖಾಂತರವೂ ಕೂಡ ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಬೋದು. Bhavishya darshana ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಚಾನಲ್ನ ನಿಮ್ಮೆಲ್ಲ ಆತ್ಮೀಯರು ಹಿತೈಷಿಗಳೊಂದಿಗೆ ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತೇನೆ. ಶುಭಮಸ್ತು.